ಅದು ಸರಿ ಆಪ್ರೇಷನ್ ಎಲ್ಲ ಇಲ್ಲಿ.
ಏನು ಮಂಡಿ ಆಪ್ರೇಷನ್ ಆಗಿತ್ತಾ?
ಇಲ್ಲ, ಮ- ಇದು ಹಿಪ್ಪು ಹಿಪ್ ಜಾಯಿಂಟು ಫ್ರ್ಯಾಕ್ಚರ್ ಆಗಿತ್ತು.
ಹಾಂ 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 ಯಾಕೆ?
ಫೆಮೂರ್ ಬಿದ್ದು ಇಲ್ಲಿ ಬಿದ್ದುಬಿಟ್ಟು ಫ್ರ್ಯಾಕ್ಚರ್ ಆಗ್ಬಿಟ್ಟಿತ್ತು.
ಹಾಂ ಹಾಂ ಹಾಂ
ಆವಾಗ ಸರ್ಜರಿ ಮಾಡಿ ಸರ್ಜರಿ ಮಾಡಿದ್ರು.
ಹಾಂ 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 ಕೂತ್ಕೊಳ್ಳಿ ಕೂತ್ಕೊಳ್ಳಿ ಕೂತ್ಕೊಳ್ಳಿ.
ಮಾಡಬೇಕಾದ್ರೆ ಇಲ್ಲ ಪರವಾಗಿಲ್ಲ, ಮಾಡಬೇಕಾದ್ರೆ ನರ ಒಂದು ಇದು ಮಾಡಿಬಿಟ್ಟಿದ್ದಾರೆ.
ಹಾಂ ಹಾಂ ಹಾಂ
ಅದಕ್ಕೆ ನಡೆದಾಡಕ್ ಆಗ್ತಾ ಇಲ್ಲ. ಸರ್ಜರಿ ಚೆನ್ನಾಗಾಯ್ತು, ಬಟ್ ಆ ನರ ಕಟ್ಟಾಗಿದ್ರಿಂದ ಈ ಸೆನ್ಸೇಷನ್ ಹೋಗ್ಬಿಟ್ಟಿದೆ ಕಾಲಿಂದು.
ಹಾಂ ಹಾಂ
ಅಂದ್ರೆ
ಈಗ ನರ ಲಿಂಕ್ ಇಲ್ಲ?
ನಾನು ಸ್ವಲ್ಪ ಆ, ಅದು ವೀಕ್ ಇದೆ ಒಂದು ಕಾಮನ್
ಲಿಂಕ್ ಇದೆ, ಆದರೆ ಪರ್ಫೆಕ್ಟಾಗಿಲ್ಲ.
ಕಾಮನ್ ಪೆರೋನಿಯಲ್ ನರ್ವ್ ಅಂತ ಹೇಳ್ಬಿಟ್ಟು ಅದೊಂದು ಡ್ಯಾಮೇಜ್ ಆಗಿರೋದ್ರಿಂದ ಸೆನ್ಸೇಷನ್ ಎಲ್ಲ ಚೆನ್ನಾಗಿದೆ, ಬಟ್ ಇದು ಪವರ್ ಕಡಿಮೆ, ಕಾಲಿಂದು ಪವರ್ ಕಡಿಮೆ.
ಹಾಂ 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 ಹಾಂ
ಹೆಂಗೆ ಎತ್ತಿ ಇಡಬೇಕು ಅಂತ ಇಡ್ ಇದು ಮಾಡ್ತೀವಿ, ಅದು ಸ್ವಲ್ಪ ಬಾಗುತ್ತೆ ಹಿಂಗೆ.
ಹಾಂ
ಹ್ಮ್, ಆದರೂ ಸ್ವಲ್ಪ ವೀಕ್ ಆಗ್ಬಿಟ್ಟಿದೆ. ಹಂಗಾಗಿ ನಡೆದಾಡೋಕ್ಕೆ ಹೊರಗಡೆ ಎಲ್ಲ ಹೋಗೋಕ್ಕಾಗಲ್ಲ. ವಾಕರ್ ಇಟ್ಕೊಂಡೆ ಮನೆ ಒಳಗಡೆ ಎಲ್ಲ ಓಡಾಡ್ತಾರೆ ಅಷ್ಟೆ. ಇವಾಗ ಸ್ವಲ್ಪ ಇದು ವೆಯ್ಟ್ ಗೇನ್ ಆದರು, ಡಯಾಬಿಟಿಸ್ ಹೈಪರ್ ಟೆನ್ಷನ್ ಎರಡೂ ಇದೆ ಅಲ್ವಾ, ಹಂಗಾಗಿ.
ಹ್ಞೂ ಡಯಾಬಿಟಿಸ್ ಯಾವಾಗಲಿಂದ ಇದೆ?
ಒಂದು ಹತ್ತು ಹನ್ನೆರಡು ವರ್ಷ ಆಗಿರ್ಬೋದು.
ಎಷ್ಟಿದೆ?
ಆ, ಇನ್ನೂರು ಇನ್ನೂರೈವತ್ತು ಒಳಗಡೆ.
ಹೈಪರ್ ಟೆನ್ಷನ್ ಎಷ್ಟಿದೆ?
ಆ, ಆ, ಇದು ಬಿ ಪಿ ಮೆಡಿಸಿನ್ಸಿಂದ ಕಂಟ್ರೋಲ್ ಇದೆ ಈಗ.
ಅಂದರೆ ಎಷ್ಟು?
ಆ, ನೂರ ಮೂವತ್ತು ಎಂಬತ್ತು ಆ ಥರ,
ಹಾಂ ಹಾಂ ಹಾಂ
ನೂರು ಮೂವತ್ತು ನೂ ಎಂಬತ್ತು ಆ ಥರ ಇದೆ. ಬಿ ಪಿ ಕಂಟ್ರೋಲಲ್ಲಿದೆ.
ಹಾಂ ಹಾಂ ಹಾಂ
ಶುಗರ್ಸ್ ಮಾತ್ರ ಸ್ವಲ್ಪ.
ಒಂದು ಸ್ವಲ್ಪ ಒಂದು ಸ್ವಲ್ಪ ಬಟ್ಟೆ ಮೇಲೆ ಮಾಡಿ ಸ್ವಲ್ಪ.
ಹ್ಮ್, ಕಾಲು ಊತ ಹಂಗೆ ಇರುತ್ತೆ ಅದು ಯಾವಾಗೂ.
ಹಾಂ ಹಾಂ ಅದೇ ಭಾಳ ಡಿಫ್ರೆನ್ಸ್ ಇದೆ ಅದಕ್ಕೂ ಅದಕ್ಕೂ.
ಹ್ಮ್ ಹೌದು, ಇದು ಸೆನ್ಸೇಷನ್ ಎಲ್ಲ ಚೆನ್ನಾಗಿದೆ ಇದು.
ಹಾಂ ಹಾಂ ಈಗ ನೀವೇನು ಹೇಳೋದು, ಅಲ್ಲಿ ಬ್ಲಡ್ ಸರ್ಕ್ಯುಲೇಷನ್ಗೆ ನರದ ಪ್ರಾಬ್ಲಮ್ ಆಗಿದೆ ಅಂತ ಹೇಳ್ತಾ ಇದ್ದೀರಾ?
ಹ್ಮ್ ನರದ ಪ್ರಾಬ್ಲಮ್ ಆಗಿರೋದ್ರಿಂದ ಆ ಮಸಲ್ಸ್ ಎಲ್ಲ ಅಷ್ಟು ಚೆನ್ನಾಗಿಲ್ಲ.
ಹಾಂ ಈಗ ಸ್ವಲ್ಪನೂ ಬ್ಲಡ್ ಸರ್ಕ್ಯುಲೇಷನ್ ಆಗೋದೇ ಅಲ್ವಾ?
ಆಗತ್ತೆ, ಬ್ಲಡ್ ಸರ್ಕ್ಯುಲೇಷನ್ ಆಗುತ್ತೆ. ನರಗಳದ್ದು ಸ- ಇದು ಸ್ವಲ್ಪ ಕಡಿಮೆ ಸೆನ್ಸೇಷನ್ನು, ಪವರ್.
ಹ್ಞೂ ಹಾಂ ಹಾಂ ಹಾಂ
ನಮಗೆ ಗ್ರಿಪ್ ಬೇಕು, ಎತ್ತಿಡಕ್ಕೆ ಆಗ್ಬೇಕು, ಆ ಥರ ಪವರ್ ಇರಲ್ಲ.
ಹಾಂ ಹಾಂ
ಬ್ಲಡ್ ಸಪ್ಲೈ ಎಲ್ಲ ಚೆನ್ನಾಗಿರುತ್ತೆ.
ಅಲ್ಲ, ಅಷ್ಟಿದ್ರೆ ಸಾಕು.
ಹ್ಮ್ ಬ್ಲಡ್ ಸಪ್ಲೈ ಚೆನ್ನಾಗಿದೆ.
ಹಾಂ
ಮಧ್ಯದಲ್ಲಿ ಇದೆಲ್ಲ ನೀರು ತುಂಬಿಕೊಂಡಂಗೆ ಸಬ್ಕ್ಯೂಟೇನಿಯಸ್ ಟಿಶ್ಯೂ ಅಂತಾರಲ್ಲ, ಅಲ್ಲೆಲ್ಲ ಸ್ವಲ್ಪ ನೀರು ತುಂಬಿ ಆ ಥರ ಸ್ವೆಲ್ಲಿಂಗ್ ಇರುತ್ತೆ ಅಷ್ಟೇ.
ಹಾಂ ಅಲ್ಲ, ಸ್ವೆಲ್ಲಿಂಗ್ ಇರಲಿ.
Just for the movement, restricted movements ಇರೋದ್ರಿಂದ ಸಬ್ಕ್ಯೂಟೇನಿಯಸ್ ಟಿಶ್ಯೂ ಇದು ಎಡಿಮಾ ಅಷ್ಟೇ.
ಹ್ಞೂ ಹ್ಞೂ ಹ್ಞೂ.
ತಾನೆ ಬಂದ. ಭಕ್ತರಲ್ಲರಸೆ ಶಿವನು ಬಂದ, ಅರಿವಿನ ಬೆಳಕು ಪ್ರಭು ಬಂದ. ಪ್ರಭು ಬಂದ, ದೇವ ಬಂದ, ಪ್ರಭುವೇ ಪ್ರಭುವೇ ದೇವನ ತಾನೇ ಬಂದ. ಸತ್ಯದ ನಿಧಿಯು ದೇವ ಬಂದ, ನಿತ್ಯದ ನೆಲೆಯು ಪ್ರಭು ಬಂದ. ಪ್ರಭು ಬಂದ, ದೇವ ಬಂದ, ಪ್ರಭುವೇ ದೇವನ ತಾನೇ ಬಂದ. ಸೃಷ್ಟಿಯ ಒಡೆಯ ಪ್ರಭು ಬಂದ, ಜಗದೋದ್ಧಾರಕ ತಾನೇ ಬಂದ. ಪ್ರಭು ಬಂದ, ದೇವ ಬಂದ, ಪ್ರಭುವೇ ದೇವನ ತಾನೇ ಬಂದ. ಸೃಷ್ಟಿಯ ಒಡೆಯ ಪ್ರಭು ಬಂದ, ಜಗದೋದ್ಧಾರಕ ತಾನೇ ಬಂದ. ಪ್ರಭು ಬಂದ, ದೇವ ಬಂದ, ಪ್ರಭುವೇ ದೇವನ ತಾನೇ ಬಂದ. ಪ್ರಭುವೇ ದೇವನ ತಾನೇ ಬಂದ. ಪರಬ್ರಹ್ಮ ರೂಪ ಪ್ರಭು ಬಂದ, ಬಯಲ ಸ್ವರೂಪ ತಾನೇ ಬಂದ. ಪ್ರಭು ಬಂದ, ದೇವ ಬಂದ, ಪ್ರಭುವೇ ದೇವನ ತಾನೇ ಬಂದ.
ಏನ್ ಪ್ರವೀಣ್ ಹಾಕದ?
ಅನಾದಿ ಮೂಲಾದಿ ಸ್ವರೂಪ, ಜಗದಾದಿ ತೇಜ ಆನಂದ ರೂಪ. ಪ್ರಭು ಬಂದ, ದೇವ ಬಂದ, ಪ್ರಭುವೇ ದೇವನ ತಾನೇ ಬಂದ. ಪ್ರಭುವೇ ದೇವನ ತಾನೇ ಬಂದ. ಅನಾದಿ ಮೂಲಾದಿ ಸ್ವರೂಪ, ಅನಾದಿ ಮೂಲಾದಿ ಸ್ವರೂಪ, ಜಗದಾದಿ ತೇಜ ಆನಂದ ರೂಪ, ಮಂಗಳದಾಯಕ ಸೃಷ್ಟಿಯ ಪಾಲಕ, ದೇವರ ದೇವಾಲ್ಲಮ ಪ್ರಭುವೇ. ಮಂಗಳದಾಯಕ ಸೃಷ್ಟಿಯ ಪಾಲಕ, ದೇವರ ದೇವಾಲ್ಲಮ ಪ್ರಭುವೇ. ಪ್ರಭು ಬಂದ, ಒಂದು ತಟ್ಟೆಗಿಟ್ಕೊಂಡು ಆರತಿ ಎಲ್ಲರಿಗೆ ಕೊಡಿ. ಪ್ರಭು ಇನ್ನೊಂದೆರಡು ಮೂರು ಕರ್ಪೂರ ಪಕ್ಕಕ್ಕೆ ಹಾಕಿ. ಪ್ರಭು ಬಂದ, ದೇವ ಬಂದ, ಪ್ರಭುವೇ ದೇವನ ತಾನೆ ಬಂದ. ಮಂಗಳದಾಯಕ ಸೃಷ್ಟಿಯ ಪಾಲಕ ದೇವರ ದೇವ ಅಲ್ಲಮ ಪ್ರಭುವೇ, ಶಿವ ಪರಮೇಶ್ವರ ನಮೋ ನಮೋ, ಅಲ್ಲಮ ಪ್ರಭುವೇ ನಮೋ ನಮೋ. ಪ್ರಭು ಬಂದ, ದೇವ ಬಂದ, ಪ್ರಭುವೇ ದೇವನ ತಾನೆ ಬಂದ, ಪ್ರಭುವೇ ದೇವನ ತಾನೆ ಬಂದ. ಶಿವ ಪರಮೇ ಪರಮೇಶ್ವರ ನಮೋ ನಮೋ, ಅಲ್ಲಮ ಪ್ರಭುವೇ ನಮೋ ನಮೋ, ಶಿವ ಪರಮೇಶ್ವರ ನಮೋ ನಮೋ, ಅಲ್ಲಮ ಪ್ರಭುವೇ ನಮೋ ನಮೋ. ಪ್ರಭು ಬಂದ, ದೇವ ಬಂದ, ಪ್ರಭುವೇ ದೇವನ ತಾನೇ ಬಂದ, ಪ್ರಭುವೇ ದೇವನ ತಾನೇ ಬಂದ. ಶಿವ ಪರಮೇಶ್ವರ ನಮೋ ನಮೋ, ಅಲ್ಲಮ ಪ್ರಭುವೇ ನಮೋ ನಮೋ. ಪ್ರಭು ಬಂದ, ದೇವ ಬಂದ, ಪ್ರಭುವೇ ದೇವನ ತಾನೇ ಬಂದ, ಪ್ರಭುವೇ ದೇವನ ತಾನೇ ಬಂದ. ನಮಸ್ಕಾರ ಮಾಡಿ. ಶಿವ ಪರಮೇಶ್ವರ ನಮೋ ನಮೋ, ಅಲ್ಲಮ ಪ್ರಭುವೇ ನಮೋ ನಮೋ. ಪ್ರಭು ಬಂದ, ದೇವ ಬಂದ, ಪ್ರಭುವೇ ದೇವನ ತಾನೇ ಬಂದ.
ನಮಸ್ಕಾರ ಮಾಡಬೇಕು.
ಶಿವ ಪರಮೇಶ್ವರ ನಮ್ ನೀವು ಮಾಡಿ ಮೊದಲು, ಅವನ ಆಮೇಲೆ ಮಾಡ್ತಾನೆ. ಶಿವ ಪರಮೇಶ್ವರ ನಮೋ ನಮೋ, ಅಲ್ಲಮ ಪ್ರಭುವೇ ನಮೋ ನಮೋ. ಪ್ರಭು ಬಂದ, ದೇವ ಬಂದ, ಪ್ರಭುವೇ ದೇವನ ತಾನೇ ಬಂದ, ಪ್ರಭುವೇ ದೇವನೇ ತಾನೇ ಬಂದ. ಶಿವ ಪರಮೇಶ್ವರ ನಮೋ ನಮೋ, ಬಯಲ ಮನಸ ದೇವ ನಮೋ ನಮೋ. ಪ್ರಭು ಬಂದ, ದೇವ ಬಂದ, ಪ್ರಭುವೇ ದೇವನೇ ತಾನೇ ಬಂದ. ಉಗೆ ಉಗೆ ಅಂತ ಹೇಳಿ. ಪರಮಜ್ಞಾನಿ ವೈರಾಗ್ಯ ಮೂರ್ತಿ ಮಹಾಮಾನವತಾವಾದಿ ಪರಮಗುರು ಅಲ್ಲಮ ಪ್ರಭುದೇವರ ದಿವ್ಯಪಾದ ಕಮಲಂಗಳಿಗೆ, ಪರಮಜ್ಞಾನಿ ವೈರಾಗ್ಯ ಮೂರ್ತಿ ಲೋಕೈಕ ಜ್ಞಾನಿ ಆರೋಗ್ಯ ತಜ್ಞ ವಿಶ್ವಗುರು ಅಕ್ಕಮಾದೇವರ ದಿವ್ಯ ಪಾದ ಕಮಲಂಗಳಿಗೆ, ಜಗದ್ಗುರು ಪ್ರಭುದೇವ ಧರ್ಮ ಪೀಠಕ್ಕೆ.
ಉಗೆ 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 ಉಗೆ. ಹ್ಮ್ ನಮಸ್ಕಾರ ಮಾಡುವ, ಇನ್ನೊಂದು
ನಿಂಗೆ ಒಳ್ಳೇದಾಗ್ಲಿ,
ನಮಸ್ಕಾರ.
ನಮಸ್ಕಾರ ಮಾಡ್ಬಿಡು.
ದೊಡ್ಡ ಮನುಷ್ಯ ಆಗ್ಲಿ ಅಂತ ನೀನು.
ಹ್ಮ್ ಮಾಡು.
ಅಯ್ಯೋ, ಎಷ್ಟು ಚೆನ್ನಾಗಿ ಮಾಡುತ್ತೆ.
ಆ ವೆರಿ ಗುಡ್.
ಹಾ, ತಗೋ ತಗೋ, ತೆಗಿ ಇವಾಗ, ತೆಗಿ ಇವಾಗ. ಹ್ಮ್ ತೆಗಿ, ಅಮ್ಮಂಗೆ ಕೊಡು.
ಹಾ, ನಿಧಾನ ನಿಧಾನ. ಹಾ,
ಹ್ಮ್.
ದೊಡ್ಡ ಮನುಷ್ಯ.
ಬಾ ಶೋಭಾ, ಪಾಪು ಕರ್ಕೊಂಬ.
ಬಾ ಶೋಭಾ, ಪಾಪು ಕರ್ಕೊ ಬಾ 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 ಬಾ. ಅವನು ನನ್ನ ಮಗನ್ಗೆ ಬಹಳ ಸ್ಥೂಲಕಾಯ, ಅವ್ನ್ ಕಡಿಮೆ ಮಾಡೋದಿಕ್ಕೆ ಅವನ್ಗೆ ನೀವು ಒಂದ್ ಸ್ವಲ್ಪ ಹೇಳ್ಬೇಕಾಗಿತ್ತು.
ಎಲ್ಲ ಅವನು.
ಹಾಳು ಮುಳು ಅಧ್ವಾನ
ಏ, ತುಂಬಾ ಜಂಕ್ ಫುಡ್ ಅವನು.
ಇನ್ನೊಂದು ಗಾಡಿ ತೊಗೊಂಡವನ್ರಿ
ಜಂಕ್ ಫುಡ್ಡೇ ತಿನ್ನೋದು.
ನೋಡಿದ್ರ.
ನಿಮ್ಮ ತಂದೆ ಹೆಸರೇನು? ಆ ಹೇಳು ನಿಮ್ಮ ತಂದೆಗೆ, ಸ್ವಾಮೀಜಿ ನಿಮಗೆ ನಾರ್ಮಲ್ ಹೆಲ್ತ್ ಮಾಡಿಕೊಡ್ತಾರೆ, ಬಾಡಿ ವೆಯ್ಟ್ ಕಡಿಮೆ ಮಾಡಿಕೊಡ್ತಾರೆ, ವೆಯ್ಟ್ ರೆಡ್ಯೂಸ್ ಮಾಡಿಕೊಡ್ತಾರೆ, ಬಾ ಹೋಗೋಣ ಅಂತ ಕರ್ಕೊಂಬ. ಹಾಂ, ವೆಯ್ಟ್ ರೆಡ್ಯೂಸ್ ಮಾಡಿಕೊಡ್ತಾರೆ, ಬನ್ನಿ ಹೋಗಿ ಮಾಡ್ಕೊಂಬರೋಣ ಅಂತೇಳಿ ನಮ್ಮ ಹತ್ರ ಒಂದು ತಿಂಗಳು ಕರ್ಕೊಂಬ.
ಹ್ಞೂ ಅಂತೆ.
ನಾನು ಅವ್ರು ಒಂದು ಕೂದಲು ಕೊಂಕದಂಗೆ ನಾರ್ಮಲ್ ಮಾಡಿಕೊಡ್ತೀನಿ, ಏನೂ ನೋವಾಗ್ದಂಗೆ ಮಾಡಿಕೊಡ್ತೀನಿ, ವೆಯ್ಟ್ ರೆಡ್ಯೂಸ್ ಮಾಡಿಕೊಡ್ತೀನಿ. ಹೇಳ್ತೀಯಾ?
ಹೋಗ್ತೀಯಾ? ಹೇಳ್ತೀಯಾ ಅಪ್ಪಂಗೆ?
ಹೇಳ್ತೀಯಾ?
ಅಪ್ಪಂಗೆ ಹೇಳಿ ಕಳಿಸ್ತೀಯಾ?
ಹೇಳ್ತೀಯಾ? ಬಾ ನೀನು ಜೊತೇಲಿ, ನಿಮ್ಮಪ್ಪನ ಜೊತೆ ನೀನು ಬಾ, ವೆಯ್ಟ್ ಲಾಸ್ ಮಾಡಿಕೊಡ್ತಾರೆ, ಬಾ ಹೋಗೋಣ ಅಂತೇಳಿ ಕರ್ಕೊಂಬ. ಹಾಂ,
ಆಯ್ತು. ಹ್ಮ್ ಹ್ಮ್.
ನೀವು ನಮಗೆ ಮೌಲಿಕವಾದ ಸಬ್ಸ್ಕ್ರೈಬರ್, ವ್ಯಾಲ್ಯೂಬಲ್ ಸಬ್ಸ್ಕ್ರೈಬರ್. ಇದುವರೆಗೆ ನೀವು ಸಬ್ಸ್ಕ್ರೈಬ್ ಮಾಡದೆ ಹೋಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಒತ್ತಿ, ಅಲ್ಲಿ ಬೆಲ್ ಕಾಣುತ್ತೆ, ಬೆಲ್ ಬಟನನ್ನು ಒತ್ತಿ. ನಿಮ್ಮ ವಾಟ್ಸಪ್ಪಲ್ಲಿ ಅನೇಕರ ನಂಬರ್ಗಳಿರುತ್ತೆ, ಅವರಿಗೆಲ್ಲ ಶೇರ್ ಮಾಡಿ. ನೀವು ಈ ವಿಡಿಯೋಗೆ ಲೈಕ್ ಮಾಡಿ.